Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಆ, ಶನಿವಾರ ಈವ್ನಿಂಗ್ ಆಗಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆಯಿಂದೆಲ್ಲ ವ್ಲಾಗೇ ಮಾಡಲಿಲ್ಲ. ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅದನ್ನು ಹಾಗೆ ಕೆಲವೊಂದು ವೀಡಿಯೋಸ್ ಡಿಲೀಟ್ ಮಾಡುವಾಗ ಕೆಲವು ನೆನ್ನೆ ಶೂಟ್ ಮಾಡಿರೋ ವೀಡಿಯೋಸು ಡಿಲೀಟ್ ಆಗೋಗ್ಬಿಟ್ಟಿದೆ. ಸೊ ಇದೊಂದು ಪ್ರಾಬ್ಲಮ್ಮು. ಯಾವಾಗಾದರೂ ಡಿಲೀಟ್ ಆಗುವಾಗ ಬೈ ಮಿಸ್ಸಾಗಿ ಒಂದೆರಡು ಕ್ಲಿಪ್ಪು ಕೂಡ ಡಿಲೀಟ್ ಆಯಿತು ಅಂದರೆ ಅವತ್ತಿನ ವ್ಲಾಗ್ ಮಾಡೋಕ್ಕೆ ಆಗಲ್ಲ, ಅದನ್ನ ಅಪ್ಲೋಡ್ ಮಾಡೋಕ್ಕೂ ಆಗಲ್ಲ, ಎಡಿಟಿಂಗ್ ಮಾಡೋಕ್ಕೂ ಆಗಲ್ಲ. ಸೊ ಅದಕ್ಕೆ ನೆನ್ನೆದು ನೆನ್ನೆಗೆ ಬಿಟ್ಬಿಟ್ಟೆ. ಆ, ಇವತ್ತು ಹೊಸ ಬಳೆಗಳು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕೆಂಪು ಕಲರ್ದು ಚೆನ್ನಾಗಿದೆ. ಹಾಗೆ ಹೊಸ ಟೀ ಶರ್ಟು ಹಾಕ್ಕೊಂಡು ಫುಲ್ ಮಿಂಚಿಂಗ್ ಇವತ್ತು. ಫುಲ್ ಖುಷಿ ಖುಷಿಯಾಗಿರಬೇಕು ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಟ್ರೈ ಮಾಡ್ತಾಯಿದ್ದೀನಿ. ಸೊ ಈಗ ಈವ್ನಿಂಗ್ ರೆಡಿ ಆಗಿದ್ದೀನಿ. ಏನಕ್ಕಪ್ಪ ಅಂತಂದರೆ ವಾಕಿಂಗ್ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ನನ್ನ ಮಗಳು ಆಲ್ರೆಡಿ ಅವ್ರ ತಾತ ಜೊತೆ ವಾಕಿಂಗ್ ಹೋಗಿದ್ದಾಳೆ. ಅವಳು ಬಂದಮೇಲೆ ನಾನು ಅವಳನ್ನ ಕರ್ಕೊಂಡು ಹೋಗ್ತೀನಿ. ದಿನ ವಾಕಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಬೆಳಿಗ್ಗೆ ಸಾಯಂಕಾಲ ಟೈಮ್ ಸಿಕ್ಕಿದಾಗೆಲ್ಲ ನಾನು ಆ, ಇಪ್ಪತ್ತು ಮೂವತ್ತು ರೌಂಡ್ ಹಾಕ್ತಾಯಿದ್ದೀನಿ. ಹಾಗೇನಾದರೂ ರಾತ್ರಿ ಊಟ ಮಾಡಿದ್ಮೇಲೂ ಅಷ್ಟೇ, ಆ, ಇಲ್ಲೇ ಪ್ಯಾಸೇಜ್ ಇದೆಯಲ್ಲ ನಮ್ಮ ಮನೆ ಮುಂದೆ, ಸೊ ಅಲ್ಲೇ ಓಡಾಡ್ತಾಯಿದ್ದೀನಿ. ವಾಕಿಂಗ್ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಒಂಥರ ವಾಕಿಂಗ್ ಮಾಡಿದ್ರೆ ಏನೋ ಒಂಥರ ಬಾಡಿ ಫ್ರೀ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಡೈಲಿ ವಾಕಿಂಗ್ ಮಾಡೋದು ತುಂಬಾ ಒಳ್ಳೆಯದು, ಹೆಲ್ತಿಯಾಗಿ ಚೆನ್ನಾಗಿರುತ್ತೆ. ನಮಗೆ ನಮಗೆ ಅನಿಸುತ್ತೆ ನಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗಿ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಹೆವಿ ವೆಯ್ಟ್ ಅನಿಸಲ್ಲ, ತುಂಬ ಹಗುರ ಅನಿಸುತ್ತೆ. ಸೊ ವಾಕಿಂಗ್ ಮಾಡೋದು ಯಾರೂ ತಪ್ಪದಿರ ತಪ್ಪಬೇಡಿ, ವಾಕಿಂಗ್ ಮಾಡಿ. ಅದರಲ್ಲೂ ಪ್ರೆಗ್ನೆನ್ಸಿ ಲೇಡೀಸ್ ಇದ್ದರೆ ಅವರು, ನೀವು ಕೂಡ ಅಷ್ಟೇ ಚೆನ್ನಾಗಿ ವಾಕಿಂಗ್ ಮಾಡಿ. ಇನ್ನು ಕಾಲು ಊತ ಎಲ್ಲ ಬಂತು ಅಂತಂದರೆ ಆವಾಗ ಆಗೋದೇ ಇಲ್ಲ, ಒಂದು ಹೆಜ್ಜೆ ಇಡೋಕ್ಕೂ ಆಗಲ್ಲ ಅವಾಗ ಸರಿಯಾಗಿ. ಸೊ ಅದಕ್ಕೆ ವಾಕಿಂಗ್ ಮಾಡ್ತಾಯಿದ್ರೆ ಅಷ್ಟೊಂದು ಕಾಲು ಊತ ಎಲ್ಲ ಬರೋದಿಲ್ಲ. ಸೊ ಇಲ್ಲಾಂದರೆ ಅದಕ್ಕೆ ಅಂತಲೇ ಟ್ಯಾಬ್ಲೆಟ್ ತೊಗೋಬೇಕಾಗುತ್ತೆ. <laughs> ಸೊ ಫುಲ್ ನಾನಂತೂ ಫುಲ್ ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಆ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಮಿಸ್ ಮಾಡ್ದಿರಾ ಸ್ಕಿಪ್ ಮಾಡ್ದಿರಾ ವಿಡಿಯೋ ಪೂರ್ತಿ ನೋಡಿ ಅಂತ ಬ- ಕೇಳ್ತಾ ಬನ್ನಿ. ಇವಾಗ ವ್ಲಾಗ್ಗೆ ಕಂಟಿನ್ಯೂ ಮಾಡ್ತೀನಿ. ಹರ್ಷು ಹರ್ಷುಗೆ ಹೇಳ್ದೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು, ಅಂದಿದ ತಕ್ಷಣ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾರೆ ಈಗ. ನನ್ನ ಮಗಳು ಎಲ್ಲಿ ಹೋಗಿದ್ದಾಳೆ <laughs> ವಾಕಿಂಗ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಾನು ಹೋಗೋಣ ಅಂದ್ಕೊಂಡ್ರೆ ಅವಳು ಎಲ್ಲಿ ಹೋಗಿದ್ದಾಳೆ, ಯಾವ ಕಡೆ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಅವ್ರು ಅವ್ರ ತಾತ ಎಲ್ಲಿ ಕರ್ಕೊಂಡೋಗಿದ್ದಾರೆ ಅಂತ. ಸೊ ಬಂದಮೇಲೆ ಹೋಗೋಣ ಅಂತಿದ್ದೀನಿ. ಈಗೇನಾದರೂ ಏನಾದರೂ ಕುಡಿಯೋಣ, ಕಾಫಿ ಟೀ ಅಂತೂ ಕುಡಿಯೋದಿಲ್ಲ ನಾನು, ಶುಗರ್ ಇರೋದ್ರಿಂದ. ಸೊ ಒಂದು ಲೋಟ ಹಾಲಾದರೂ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹಾಲು ಕುಡಿತೀನಿ. ಸೊ ಫ್ರೆಂಡ್ಸ್, ಬಿಸಿ ಬಿಸಿ ಹಾಲು ಕುಡಿತಾ ಇದ್ದೀನಿ. ಇದಕ್ಕೇನು ಶುಗರು ಬೆಲ್ಲ ಏನೂ ಆ್ಯಡ್ ಮಾಡಿಲ್ಲ. ಒಂಚೂರು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಆ್ಯಂಟಿಬಯೋಟಿಕ್ ಅಲ್ವಾ, ಹೆಲ್ತ್ಗೆ ಒಳ್ಳೆಯದು ಅಂತ ಅಂದ್ಬಿಟ್ಟು. ಸೊ ಕ್ಯಾಲ್ಶಿಯಮ್ ಸಿಗುತ್ತೆ ಹಾಲು ಕುಡಿಯೋದ್ರಿಂದ. ಅದಕ್ಕೆ ಇನ್ಮೇಲೆ ಈ ಇಷ್ಟು ದಿವಸ ಕುಡಿತಾ ಇರಲಿಲ್ಲ, ಇವಾಗಿಂದ ದಿನ ಹಾಲು ಕುಡಿತಾ ಇದ್ದೀನಿ. ಸೊ ಮಳೆ ಬರ್ತಾಯಿದೆ, ತೋರಿಸ್ತೀನಿ. ಆ, ನಮ್ಮಪ್ಪ ಮತ್ತು ಪಾಪು ಅದು ಎಲ್ಲೋದ್ರು, ಮಳೆ ಬರ್ತಾಯಿದೆ, ಏನು ಮಾಡ್ತಿದ್ದಾರೋ ಏನೋ ಗೊತ್ತಾಗ್ತಾಯಿಲ್ಲ. ಫೋನ್ ಮಾಡಬೇಕು, ಫೋನ್ ಮಾಡಿ ಕೇಳ್ತೀನಿ ಎಲ್ಲಿದ್ದಾರೆ ಏನು ಅಂತ. ಇಲ್ಲಾಂದರೆ ಹೋಗಿ ಕರ್ಕೊಂಬರ್ಬೇಕು. ಮಳೆ ಬರ್ತಾಯಿದೆ ನೋಡಿ. ಸೊ ಮಳೆ ಹನಿಗಳು ಸಣ್ಣಗೆ ಬರ್ತಾಯಿದೆ ಮಳೆ. ತುಂಬ ದಿನ ಆದಮೇಲೆ ನಮ್ಮೂರಲ್ಲಿ ಮಳೆ ಬಂದಿದೆ, ಖುಷಿ ಪಡಬೇಕು. ಬರೀ ಬಿಸಿಲಿರುತ್ತೆ, ಎಷ್ಟು ಸೆಕೆ ಇರುತ್ತೆ ಅಂತಂದರೆ ಮನೇಲಿ ಇರೋಕ್ಕಾಗಲ್ಲ. ಇವತ್ತೇನೋ ಕ್ಲೈಮೇಟ್ ಚೆನ್ನಾಗಿದೆ, ಮಳೆ ಬ ಬಂದಿದೆ. ಮಧ್ಯಾಹ್ನ ಒಂದು ಸ್ವಲ್ಪ ಮಳೆ ಬಿತ್ತು, ಇವಾಗೂ ಮಳೆ ಬೀಳ್ತಾಯಿದೆ, ತಣ್ಣಗಿದೆ, ಚೆನ್ನಾಗಿದೆ. ನನಗಂತೂ ಮಣ್ಣದು ಸ್ಮೆಲ್ಲು ಬರುತ್ತಲ್ಲ, ಅದಂತೂ ಮೂಗಿಗೆ ಹಾಗೆ ಬಂದು ಬಡೀತಾ ಇದೆ. ಒಳ್ಳೆ ಸ್ಮೆಲ್ ಬರ್ತಾಯಿದೆ ಮಣ್ಣದು. ಸೊ ಈ ಥರ ಮಳೆ ಬಂದಾಗ ಯಾರಿಗೆಲ್ಲ ಮಣ್ಣಿನ ಸ್ಮೆಲ್ ತುಂಬ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಮೊದಲಿಂದನೂ ಅಷ್ಟೇ, ಸ್ಕೂಲ್ ಸ್ಕೂಲಿಂದನೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ ಮಣ್ಣಿನ ಸ್ಮೆಲ್ಲು, ಚೆನ್ನಾಗಿರುತ್ತೆ. ಸೊ ಹಾಲು ಕೊಟ್ಬಿಟ್ಟು ಮತ್ತೆ ಸಿಗ್ತೀನಿ. ಸಪ್ಪೆ ಸಪ್ಪೆ ಇದೆ, ಇನ್ನೇನು ಮಾಡೋಕ್ಕಾಗಲ್ಲ. ಶುಗರ್ ತಿನ್ನೋದನ್ನ ಅದೃಷ್ಟನ ಕೇಳ್ಕೊಂಬಂದಿಲ್ಲ ಅನಿಸುತ್ತೆ ನಾನು. ಇನ್ನು ಒಂಬತ್ತು ತಿಂಗಳು ಹಿಂಗೆ ಒಂಚೂರು ಸಕ್ಕರೆ ಅಂಶನೇ ಇರೋಂಗಿಲ್ಲ ಬಾಡಿಗೆ, ಏನೂ ಸ್ವೀಟ್ ತಿನ್ನೋಂಗಿಲ್ಲ. ಇವತ್ತು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿದ್ರು ನನ್ನ ಹಸ್ಬೆಂಡು. ಅಲ್ಲಿ ಪ್ರಸಾದ ಸ್ವೀಟ್ ಕೊಟ್ಟಿದ್ದಾರೆ. ಅದು ಏನು ಹೇಳಬೇಕು, ಮಾಮೂಲಿ ಮಾಮೂಲಿ ಟೈಮಲ್ಲಿ ಏನಾದರೂ ಪುಳಿಯೋಗರೆನೋ ಆ ಥರ ಕೊಡ್ತಾಯಿದ್ರು ಪ್ರಸಾದ. ಇವತ್ತು ಸ್ವೀಟ್ ಬಂದೈತೆ. ನಾನು ತಿನ್ನಬಾರ್ದು ಅಂತ ತಾನೇ ದೇವ್ರ ಈ ಥರ ಪ್ಲ್ಯಾನ್ ಮಾಡಿಬಿಟ್ರೆ ಹೆಂಗೆ? ಆದರೂ ಪ್ರಸಾದನ ಬೇಡ ಅಂತೀವ. ಸೊ ನಾನು ಆದರೂ ಕೂಡ ಒಂದಿಷ್ಟು ಸ್ವೀಟ್ ತಿಂದ್ಬಿಟ್ಟೆ. ಸೊ ಡಾಕ್ಟ್ರ್ ಏನು ಹೇಳಿದ್ದಾರೆ ಅಂದರೆ, ವಾಕಿಂಗ್ ಮಾಡ್ತಾನೆ ಶುಗರ್ ಕಂಟ್ರೋಲ್ ಮಾಡ್ಕೊಬೋದು, ಹೆವಿ ಡಯಟು ಅಂತ ಏನೂ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ನೋಡೋಣ, ಅದು ನನ್ನ ಬಾಡಿ ಮೇಲೆ ಡಿಪೆಂಡು. ಸೊ ಶುಗರು ಕಮ್ಮಿ ಆಗಬೇಕು ಅಂತಂದರೆ ಅದಕ್ಕೆ ನಮ್ಮ ಬಾಡಿನೂ ಸಹಕರಿಸ್ಬೇಕು. ಬರೀ ನಾವು ಸ್ವೀಟ್ ತಿನ್ನೋದು ನಿಲ್ಲಿಸ್ಬಿಟ್ಟು ಡಯಟು, ಎಕ್ಸಸೈಸು, ವಾಕಿಂಗು ಎಲ್ಲ ಮಾಡಿಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ನನ್ನ ಪ್ರಯತ್ನ ನಾನು ಪಡ್ತಾಯಿದ್ದೀನಿ ಫುಲ್ಲು ಪಾಸಿಟಿವಾಗಿ ಪಾಸಿಟಿವಾಗಿ ಯೋಚನೆ ಮಾಡ್ತಾ, ಓಕೆ ಏನು ಟೆನ್ಷನ್ ತೊಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಹೆಂಗೋ ಕಷ್ಟ ಅಂತೂ ಪಡ್ತಾಯಿದ್ದೀನಿ. ವಾಕಿಂಗ್ ಅಂತೂ ಚೆನ್ನಾಗಿ ಮಾಡ್ತಾಯಿದ್ದೀನಿ, ಹಾಗೆ ಚೆನ್ನಾಗಿ ನೀರು ಕುಡಿತಾಯಿದ್ದೀನಿ.
ಅಷ್ಟೆ. ಇನ್ನೇನಿಲ್ಲ, ನೋಡೋಣ. ಐದು ದಿನ ಆದಮೇಲೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕು, ಮತ್ತೆ ಬ್ಲಡ್ ಕೊಡಬೇಕು, ಮತ್ತೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು. ಅಪ್ಪ ಸಾಕಾಗೋಗ್ಬಿಟ್ಟಿದೆ. ಒಂದಿನ ಮೊನ್ನೆ ಹೋದಾಗಂತೂ ಮೂರು ನಾಲ್ಕು ಸರಿ ಬ್ಲಡ್ ತೊಗೊಂಡಿದ್ದಾರಪ್ಪ. ಎಲ್ಲಿ ಇರೋ ಬಾಡಿಯಲ್ಲಿರೋ ಬ್ಲಡ್ಡೆಲ್ಲ ಅವರೇ ತೊಗೊಂಬಿಟ್ರೆ ಇನ್ನು ನನಗೇನಿರುತ್ತೆ ನನ್ನ ಬಾಡಿಯಲ್ಲಿ ಬ್ಲಡ್ಡು? ಶುಗರೇ ಅಲ್ಲ, ಬ್ಲಡ್ಡೇ ಇರಲ್ಲ ಆಮೇಲೆ. ಅದಕ್ಕೆ ಪ್ರೊಮೊಗ್ರಾನೇಟ್ಸ್ ತಿನ್ನೋಣ ಅಂತಿದ್ದೀನಿ. ಹಣ್ಣು ತಂದಿದ್ದೆ, ಎರಡು ಹಣ್ಣಿದೆ ಪ್ರೊಮೊಗ್ರಾನೇಟ್ಸು, ಅಮ್ಮಂಗೆ ಹಚ್ಕೊಡು ಅಂತ ಹೇಳಿದ್ದೀನಿ, ಅವ್ರು ಹಚ್ತಾ ಇದ್ದಾರೆ. ಹಾಲು ಕುಡಿದು ಪ್ರೊಮೊಗ್ರಾನೇಟ್ಸ್ ತಿಂದ್ಬಿಟ್ರೆ ಈವ್ನಿಂಗ್ ಸ್ನ್ಯಾಕ್ ಸ್ನ್ಯಾಕು ಆಗಿಬಿಡುತ್ತೆ ನಂದು. ಸದ್ಯ ಮಳೆ ನಿಂತಿದೆ, ಸೊ ಬರ್ತಾರೆ. ಹ್ಞೂ ಜ್ಯೂಸ್ ಏನಕ್ಕೆ?
ಜ್ಯೂಸ್ ಮಾಡ್ತೀಯಾ? ನಾನು ಒಂಚೂರು ಕುಡಿಬೋದಲ್ಲ
ಬರೀ ಜ್ಯೂಸ್ ಹಾಕೋಕ್ಕಾಗ ಮಾಡೋಕ್ಕಾಗಲ್ಲ, ಹಾಲು ಹಾಕ್ಬೇಕಷ್ಟೆ.
ಇದಕ್ಕ?
ಹ್ಞೂ
ಹೆಂಗೆ ಮಾಡೋದು ಇದು? ಒಂದು ಹೆಂಗಿರುತ್ತೋ ಒಂದು ದಿವಸ ಮಾಡು.
ಇದು ಬರೀ ಜ್ಯೂಸ್ ಮಾಡಿದ್ರೆ ಏನು ಒಂದು ಲೋಟ, ಒಂದು ಚಿಕ್ಕ ಲೋಟನೂ ಸಹ ಬರಲ್ಲ. ಬರೀ ಜ್ಯೂಸ್ ಮಾಡಿದ್ರೆ. ಹಾಲು ಹಾಕಿದ್ರೆ
ಹಾಲು ಹಾಕ್ಕೊಂಡು ಮಾಡೋದು ಇದಕ್ಕೆ ಹೆಂಗೆ ಮಾಡ್ತಾರೆ ಹೆಂಗೋ ಗೊತ್ತಿಲ್ಲ, ನೋಡಿಲ್ಲ.
ಹಾಲು ಹಾಕಿ ಮಾಡ್ತಾರೆ.
ಅಲ್ಲ, ನಾನು ತರಿಸಿದ್ರೆ ಹೆಂಗೆ ಮಾಡೋದು? ನನ್ನ ಹತ್ತಿನ ಅಗಿಯೋಕ್ಕಾಗಲ್ವಲ್ಲ ಇದು. ಅಲ್ಲಿ ಜುಬ್ಕೋ.
ಅಲ್ಲೇ ಇಲ್ಲ ನಿಂಗೆ, ಅದು ಹೆಂಗೆ ಮಗಿತೀಯ?
ಹ್ಞೂ, ಅದಕ್ಕೆ ಜುಬ್ಕಕ್ಕೂ ಆಗಲ್ಲ, ಜುಬ್ಕಕ್ಕೂ ಆಗಲ್ಲ, ಅದಕ್ಕೂ ಆಗಲ್ಲ. ಸುಮ್ಮನೆ ತಿನ್ನಲ್ಲ.
ಹಾಕ್ಕೊಡ್ತೇನೆ ಮಿಕ್ಸಿಗೆ, ಬೇಕಾದರೆ ತಿನ್ನು.
ಹಾಕಿದ್ರೆ ಹೆಂಗಿರುತ್ತೋ ಒಂದ್ಸಲ ನೋಡಬೇಕು ಟ್ರಯಲ್ಸ್. ಮಿಕ್ಸಿಗೆ ಹಾಕಿದ್ರೆ ಬರುತ್ತಾ ಜ್ಯೂಸ್ ಥರ?
ಚೆನ್ನಾಗಿದೆ ಅನಿಸುತ್ತೆ,
ಹೆಂಗೋ ಪಾಪಗೂ ಕೊಡೋಂಗಿದ್ರೆ ಕೊಡು, ಅವಳು ಅವಳು ತಿನ್ಸೋಂಗಿದ್ರೆ ಒಂಚೂರು ತಿನ್ನಿಸ್ಕೊ.
ಚೆನ್ನಾಗಿದೆ. ಹ್ಞೂ ಅವಳಿಗೂ ಕೊಡಬೇಕು,
ಹ್ಞೂ, ಕೊಡು ಕೊಡು, ಪಾಪಗೂ ಕೊಡು ಪಾಪ. ಅಂತ ತಿನ್ನೋಕ್ಕಂತೂ ಆಗಲ್ಲ. ನಂಗೆ ಜ್ಯೂಸ್ ಮಾಡಿದ್ರೆ ಒಂಚೂರು ಕುಡಿಬೋದು ಅಷ್ಟೇ ಬೆಳಗ್ಗೆ.
ಮಾಡಿಕೊಡ್ತೀನಿ ನೋಡು.
ಆಪಲ್ಲು ಅದು ಜ್ಯೂಸ್ ಮಾಡೋಣ.
ಆ್ಯಪಲ್ ಇಲ್ಲ,
ಆಪಲ್ ತರಿಸಿದ್ರೆ ಆಪಲ್ ಜ್ಯೂಸು ಹಿಂಗೆ ಕುಡಿಯೋಂಗಿಲ್ಲ. ಆಪಲ್ ಜ್ಯೂಸು ಕುಡಿಬೋದು.
ಆ್ಯಪಲ್ ಅಷ್ಟೊಂದು ತೊಗೊಳಂಗಿಲ್ಲ,
ಹ್ಞೂ, ಆಪಲ್ ಒಳ್ಳೆಯದು.
ಆರೆಂಜ್ ಜಾಸ್ತಿ ತಿನ್ನಬೇಕು.
ಹ್ಞೂ, ಅದೇ ಅದು ರೋಗ ನಿರೋಧಕ ಶಕ್ತಿ ಕೊಡುತ್ತೆ ಆರೆಂಜ್.
ಬಾಯಿಲೆ ಬಾಮ್ಮ, ಗಾಡಿ ಬಂತು ಬಾ. ನನ್ನ ಮಗಳು ಕೊಡೋ ಕೆಲಸ ಅಂತಿಂಥದಲ್ಲ, ಇಪ್ಪತ್ನಾಲ್ಕು ಗಂಟೆ ಆಚೆನೇ ಇರ್ಬೇಕಂತಾಳೆ ಫ್ರೆಂಡ್ಸ್. ಬಾಮ್ಮು ಮನೆಗೆ, ಮಳೆ ಬರ್ತಾ ಇದೆ.
ಪಾಪ ನೋಡಿ, ನಮ್ಮ ಅಪ್ಪ ಕರ್ಕೊಂಡೋಗೋರು ಆಚೆ. ಹೇಳಿದ ಮಾತೆ ಕೇಳ್ತಾ ಇಲ್ಲ, ಎಲ್ಲಂದ್ರಲ್ಲಿ ಹೋಗ್ತಾ ಇದ್ದಾಳೆ. ನಾನೇ ಕರ್ಕೊಂಬರ್ತೀನಿ.
ಸೊ ಈಗ ಪಾಪು ಕೂಡ ದಾಳಿಂಬೆ ತಿನ್ನಿಸ್ತಾ ಇದ್ದೀನಿ. ಅವಳು ಜ್ಯೂಸ್ ಬೇಕು ಅಂದಲು, ಮ್ಯಾಂಗೋ ಜ್ಯೂಸ್ ಒಂದಿತ್ತು, ಸೊ ಅದನ್ನು ಕುಡಿಸ್ತಾ ಇದ್ದೀನಿ. ಹಾಗೆ ಟಿ ವಿ ನೋಡಿಕೊಂಡು ಸೊ ಇಬ್ಬರು ಹಣ್ಣು ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನನ್ನ ಹಸ್ಬೆಂಡು ಎದ್ದಿದ್ದಾರೆ, ಬಟ್ ಆಚೆ ಬರ್ತಾ ಇಲ್ಲ. ಸೊ ಅವ್ರಿಗೆ ಹೇಳಲೇಬಾರ್ದಿತ್ತು ನಾನು, ಬನ್ನಿ ವೀಡಿಯೋ ಮಾಡೋಣ ಯೂಟ್ಯೂಬು ಅಂತ ಹೇಳಿರೋದಿದ್ರೇ ಚೆನ್ನಾಗಿರೋದೇನೋ ಅನ್ನಿಸ್ತಾ ಇದೆ. ಬೇಕು ಬೇಕಂತ ಹಂಗೆ ನಾಟಕ ಮಾಡಿದ್ರು ಫಸ್ಟು ನಿದ್ದೆ ಬರೋ ಥರ, ಆಮೇಲೆ ಹಂಗೆ ನಿದ್ದೆ ಹೋಗಿದ್ದಾರೆ. ಸರಿ ಮಲ್ಕೊಂಡ್ಲಿ ಬಿಡಿ ಅಂತ ಬಿಟ್ಬಿಟ್ಟೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಶೇರ್ ಮಾಡ್ಕೊಬೇಕು. ಏನಂದರೆ, ನನ್ನ ಸಬ್ಸ್ಕ್ರೈಬರೇ ಒಬ್ಬರು ಕಮೆಂಟ್ ಮಾಡಿದರು. ಸೊ ಅವರು ಹೆತ್ತ ತಾಯಿನೇ ಸ್ವಲ್ಪ ತುಂಬ ಭೇದ ಭಾವ ಮಾಡ್ತಾರಂತೆ. ಅಂದರೆ ಇವರು ಎರಡನೇ ಮಗಳು. ಸೊ ಮೊದಲನೇ ಮಗಳಿಗೆ ಕೊನೆ ಮಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ನನ್ನ ಮೇಲೆ ಅಷ್ಟು ಪ್ರೀತಿ ಕಾಳಜಿನೇ ಇಲ್ಲ ಅಂತಂದ್ಬಿಟ್ಟು ಅವರು ಬೇಜಾರನ್ನ ಹೇಳ್ಕೊಂಡ್ರು. ಇದು ನಾನು ಸುಮಾರು ಕಡೆ ಕೇಳಿದ್ದೀನಿ. ಮೊದಲನೇ ಮಗಳು ದೊಡ್ಡ ಮಗಳು ಅಂತ ಅಂದ್ಬಿಟ್ಟು ಪ್ರೀತಿ ಮಾಡ್ತಾರೆ, ಆಮೇಲೆ ಚಿಕ್ಕ ಮಗಳು ಅಂತಲೂ ಪ್ರೀತಿ ಮಾಡ್ತಾರೆ. ಈ ಮಧ್ಯದಲ್ಲಿ ಇರ್ತಾರಲ್ಲ ಅವ್ರನ್ನ ಅಷ್ಟು ಕೇರ ಮಾಡಲ್ಲ. ನಾನು ಇದು ನನ್ನ ಫ್ರೆಂಡ್ ಇದರಲ್ಲೂ ನೋಡಿದ್ದೀನಿ. ಆದರೂ ಕೂಡ ಹೆತ್ತ ತಾಯಿ ಆ ಥರ ಭೇದ ಭಾವ ಮಾಡಬಾರ್ದು, ಎಲ್ಲ ಮಕ್ಕಳನ್ನೂ ಸಮಾನವಾಗಿ ನೋಡಬೇಕು. ಯಾಕಂದರೆ ಮಕ್ಕಳಿಗೆ ತುಂಬ ಆಸೆ ಇರುತ್ತೆ, ಹೆತ್ತ ತಾಯಿ ಪ್ರೀತಿ ಬೇಕು ಅನ್ನೋದಿರುತ್ತೆ. ಯಾಕಂದರೆ ಒಂದು ಮಗು ಸಿಗ್ತಾಯಿದ್ದು ಇನ್ನೊಂದು ಮಗುಗೆ ತನಗೆ ಸಿಗ್ತಾಯಿಲ್ಲ ಅಂದರೆ ಅದು ಆ ನೋವು ಎಷ್ಟಿರುತ್ತೆ ಅಂತ ನಿಜವಾಗ್ಲೂ ಗೊತ್ತು. ಹೆತ್ತ ತಾಯಿ ಪ್ರೀತಿ ಇಲ್ಲ ಅಂದರೆ ಆ ನೋವು ಹೆಂಗಿರುತ್ತೆ ಅಂತ ನನಗೆ ಗೊತ್ತು. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡ್ತೀನಿ. ಸೊ ಮಳೆ ಬಂದಿದೆ ನೋಡಿ.
ಹ್ಞೂ
ನಮ್ಮ ನಾನು ತಕೊಳ್ಳಿ.
ಹ್ಞೂ
ಬೇರೆ ಬೇರೆ ಹೋಗ್ಬೇಕು, ಬೇರೆ ಹೋಗ್ಬೇಕು.
ಮೇಲೆ ಮಳೆ ಬರ್ತಾ ಇದೆ, ಎಲ್ಲಿ ಹೋಗ್ತೀಯ ಮೇಲ್ಗಡೆ? ಮೇಲೆ ಮಳೆ ಬರ್ತಾ ಇದೆ ಅಮ್ಮ, ನೋಡು ನೀರೆಲ್ಲ ಹರ್ಕೊಂಬರ್ತಿರೋದು ನೋಡು, ಜಾರು ಬೀಳ್ತೀವಿ ಅಷ್ಟೇ, ಮೇಲೆ ಹೋಗ್ಬಾರ್ದು. ಬುಜ್ಜಿ ಕೂಸು, ಕೂದಲೆಲ್ಲ ಹಿಂದಕ್ಕೆ ಹಾಕು. ಹಾಂ, ಮೇಲೆ ಬೇಡ, ಬಾ ಒಳಗಡೆ ಹೋಗೋಣ ಬಾ.
ಕೊಡೆ ಕೊಡೆ ಕೊಡು.
ಏನ ಕೊಡೆನಾ?
ಕೊಡೆ ಕೊಡೆ. ಹಾಂ.
ಕೊಡೆ ಕೊಟ್ರೆ ಏನು ಮಾಡ್ತೀಯಾ?
ಕೊಡೆ ಬಾ, ಬೇರೆ ಇಟ್ಕೋತೀವಿ.
ಹ್ಞೂ, ಕೊಡೆ ಇಲ್ಲ ಹೋಗು, ನಿನ್ಗೆ ಪುಟ್ಟು ಕೊಡೆ ಬೇಕು. ಎಲ್ಲಿಂದ ತರೋಣ ಪುಟ್ಟು ಕೊಡೆ? ಬಾ ವಾಕಿಂಗ್ ಹೋಗೋಣ, ಬರಬೇಕು ವಾಕಿಂಗ್ ಮಾಡ್ಕೊಂಡು.
ಬಂದ್ಬಿಟ್ಟಮ್ಮ, ನೋಡಿ ಬನ್ನಿ.
ಕೈ ಕೊಡು, ಕೈ ಹಿಡ್ಕ. Good girl.
ನಾನು ನನ್ನ ಮಗಳು ಚೆನ್ನಾಗಿ ವಾಕಿಂಗ್ ಮಾಡ್ಕೊಂಬಂದ್ವಿ. ಅಷ್ಟೊತ್ತಲ್ಲಿ ನನ್ನ ಹಸ್ಬೆಂಡು ಇದು ಮಸಾಲೆ ಪುರಿ ಮಾಡಿದ್ದಾರೆ. ಮಸಾಲೆ ಪುರಿ ಅಂದರೆ ಬೇಲ್ಪುರಿ. ಸೊ ಇದು ಮಾಡಿ ರೆಡಿ ಮಾಡಿ ಫೋಟೋ ಹಿಡಿದು ಕಳಿಸಿದ್ದಾರೆ. ಸೊ ನಾವು ಬಂದ್ವಿ, ಬಂದು ತಿಂದ್ವಿ. ಚೆನ್ನಾಗಿತ್ತು, ಸೂಪರಾಗಿತ್ತು ಕಡಲೆಪುರಿದು. ಸೊ ಖಾರ ಕಮ್ಮಿ ಇಡಿಸಿ ಅಂತ ನಾನು ಹೇಳಿದ್ದೆ. ಸೊ ಚೆನ್ನಾಗಿತ್ತು, ತಿಂದ್ವಿ. ಇದಾದಮೇಲೆ ಸೊ ಅದೇ ಫ್ರೆಂಡ್ಸ್, ಹೆತ್ತ ತಾಯಿ ಪ್ರೀತಿ ನಿಜವಾಗ್ಲೂ ಎಲ್ಲರಿಗೂ ಸಿಗಲ್ಲ. ಆ ಥರ ಸಿಗ್ತಾಯಿದೆ ಅಂದರೆ ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು. ನನಗಂತೂ ಆ ಅದೃಷ್ಟನೇ ಇಲ್ಲ ಅನಿಸುತ್ತೆ. ಚಿಕ್ಕ ವಯಸ್ಸಿಂದ ನನಗೆ ಹೆತ್ತ ತಾಯಿ ಪ್ರೀತಿ ಸಿಗಲಿಲ್ಲ. ಅಂದರೆ ಸಾಕಿದ ತಾಯಿ ಇದ್ದಾರಲ್ವಾ, ಅವ್ರ ಪ್ರೀತಿ ಕೊಡ್ತಾರಲ್ವಾ ಅಂತ ನಿಮ್ಗೆ ಅನಿಸ್ಬೋದು. ಹೌದು ಕೊಡ್ತಾರೆ. ಅಂದರೆ ಏನು ಅಂದರೆ ಚಿಕ್ಕ ವಯಸ್ಸಿಂದ ಅವರು ಬರೀ ಸ್ಕೂಲು ಸ್ಕೂಲು ಅಂತಲೇ ಇದ್ಬಿಟ್ರು. ನಾನು ಸ್ಕೂಲ್ಗೆ ಹೋಗುವಾಗ ಒಂದನೇ ಕ್ಲಾಸು ಎರಡನೇ ಕ್ಲಾಸಿಂದಲೇ ನಾನೇ ತಲೆ ಬಚ್ಕೊಳ್ಳೋದು, ನಾನೇ ರೆಡಿ ಆಗೋದು, ನಾನೇ ಬಟ್ಟೆ ಶೂ ಎಲ್ಲ ಹಾಕ್ಕೊಂಡು ಸ್ಕೂಲ್ಗೆ ಹೋಗ್ತಾಯಿದ್ದೆ. ಸೊ ಏನು ಅಂದರೆ ತುಂಬ ಸ್ಕೂಲು ಸ್ಕೂಲು ಅಂತಲೇ ಇದ್ಬಿಡ್ತಾಯಿದ್ರು ನಮ್ಮಮ್ಮ. ಮನೇಲೂ ಅಷ್ಟೇ ಸ್ಕೂಲದ ಬಗ್ಗೆನೇ ಇಟ್ಕೊಂಡ್ಬಿಡ್ತಾಯಿದ್ರು. ನನಗೇನು ಒಂಚೂರು ಗಮನ ಕೊಡ್ತಾಯಿರಲಿಲ್ಲ, ನನಗೇನು ಇದು ಮಾಡ್ತಾಯಿರಲಿಲ್ಲ. ಸೊ ಹೇಳ್ಬೇಕಂದ್ರೆ ನನಗೆ ನಿಜವಾಗ್ಲೂ ತಾ ಹೆತ್ತ ತಾಯಿ ಪ್ರೀತಿ ಸಿಗಲೇ ಇಲ್ಲ. ಹಾಗೆ ಇನ್ನೊಂದೇನೆಂದರೆ ಹೆತ್ತ ತಾಯಿ ಪ್ರೀತಿನ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಈ ಪ್ರಪಂಚದಲ್ಲಿ ಇನ್ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ಕರುಳು ಬಂಧ ಅಂತಾರಲ್ಲ, ಸೊ ಆ ಪ್ರೀತಿ ಆಗೋದಿಲ್ಲ, ಇನ್ಯಾರ ಕೈಗೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಭಗವಂತ ಅದೃಷ್ಟ ಕೊಟ್ಟಿಲ್ಲ ಅಂದಾಗ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಪಾಲಿಗೆ ಏನು ಬಂದಿದೆಯೋ ಅದರಲ್ಲೇ ಖುಷಿಯಾಗಿರಬೇಕು. ಇಷ್ಟು ಹೇಳ್ತಾ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.